ಹನ್ನೆರಡು ಕೋಟಿ ಬಿಎಂಡಬ್ಲ್ಯೂ ಕಾರ್ ಜೀವನಾಂಶ ಕೇಳಿದ ಮಹಿಳೆ. ಮಹಿಳೆಗೆ ಕಟಕಟೆಯಲ್ಲೇ supreme court ತರಾಟೆ. ಭಿಕ್ಷೆ ಬೇಡಬೇಡಿ, ದುಡಿದು ತಿನ್ನಿ, ಕೋರ್ಟ್ ಕ್ಲಾಸ್. ಎಸ್, ಇತ್ತೀಚೆಗೆ ಜೀವನಾಂಶ ಅನ್ನೋದು ವ್ಯವಹಾರ ಆಗಿಬಿಟ್ಟಿದೆ, ಫ್ಯಾಷನ್ ಆಗಿದೆ, ಬ್ಲಾಕ್ ಮೇಲ್ ತಂತ್ರ ಆಗಿದೆ. ಈಗೊಂದು ಪ್ರಕರಣವನ್ನ ನಿಮ್ಮ ಮುಂದೆ ಇಡ್ತೇನೆ, ಕೇಳಿದ್ರೆ ನೀವು ಒಮ್ಮೆ ದಂಗಾಗ್ತೀರಿ. ನೀವಷ್ಟೇ ಅಲ್ಲ, ಈ ಕೇಸ್ ಕೈಗೆತ್ತಿಕೊಂಡ ಸುಪ್ರೀಂ ಕೋರ್ಟ್ಗೂ ಕೂಡ ಶಾಕ್ ಆಗಿದೆ. ಸ್ಪಾಟ್ ಅಲ್ಲೇ ಜೀವನಾಂಶ ಕೇಳಿದ ಮಹಿಳೆಗೆ ಕೋರ್ಟ್ ಬೆವರಿಳಿಸಿದೆ. ಬುದ್ಧಿ ಹೇಳುವುದರ ಜೊತೆಗೆ ತರಾಟೆಗೆ ತೆಗೆದುಕೊಂಡಿದೆ. ಹೌದು, ಕೇವಲ ಹದಿನೆಂಟು ತಿಂಗಳ ದಾಂಪತ್ಯ, ಆ ಬಳಿಕ ವಿಚ್ಛೇದನ. ಪರಿಹಾರವಾಗಿ ಮಹಿಳೆಯೊಬ್ಬರು ಕೇಳಿದ್ದು ಬರೋಬ್ಬರಿ ಹನ್ನೆರಡು ಕೋಟಿ ನಗದು, ಓಡಾಡೋಕೆ ಒಂದು ಐಷಾರಾಮಿ ಬಿಎಂಡಬ್ಲ್ಯೂ ಕಾರ್ ಮತ್ತು ಮುಂಬೈನಂತಹ ದುಬಾರಿ ನಗರದಲ್ಲಿ ಒಂದು ಹೈಫೈ ಮನೆ. ಈ ಬೇಡಿಕೆಗಳನ್ನ ಕೇಳಿದ supreme court ಆ ಮಹಿಳೆಗೆ ಕೊಟ್ಟ ಉತ್ತರ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ supreme court ಹೇಳಿದ್ದೇನು? ಮಹಿಳೆಯ ಇನ್ನಷ್ಟು ಬೇಡಿಕೆಗಳು ಏನು? ತೀರ್ಪು ಯಾರ ಪರ ಆಯ್ತು? ಇಂಟ್ರೆಸ್ಟಿಂಗ್ ಮಾಹಿತಿ ಇಲ್ಲಿದೆ. ಈ ಪ್ರಕರಣದ ಕೇಂದ್ರ ಬಿಂದು ಒಬ್ಬ ವಿದ್ಯಾವಂತ ಮಹಿಳೆ. ಆಕೆ ಒಬ್ಬ IT ವೃತ್ತಿಪರೆ ಮತ್ತು ಎಂಬಿಎ ಪದವೀಧರೆ. ಆಕೆಯ ಮದುವೆಯಾಗಿ ಕೇವಲ ಹದಿನೆಂಟು ತಿಂಗಳುಗಳು ಕಳೆದಿರುತ್ತೆ. ಅಷ್ಟರಲ್ಲೇ ಪತಿಯೊಂದಿಗೆ ಮನಸ್ತಾಪ ಉಂಟಾಗಿ ಸಂಬಂಧ ವಿಚ್ಛೇದನದ ಹಂತಕ್ಕೆ ತಲುಪುತ್ತೆ. ಇಲ್ಲಿಂದಲೇ ಕತೆ ರೋಚಕ ತಿರುವು ಪಡೆದುಕೊಳ್ಳುತ್ತೆ. ಪತಿಯಿಂದ ಬೇರ್ಪಟ್ಟ ನಂತರ ತನಗೆ ಜೀವನಾಂಶವಾಗಿ ಹನ್ನೆರಡು ಕೋಟಿ ರೂಪಾಯಿ, ಓಡಾಡಲು ಒಂದು ಬಿಎಂಡಬ್ಲ್ಯೂ ಕಾರ್ ಹಾಗೂ ಮುಂಬೈನಲ್ಲಿ ಒಂದು ಫ್ಲಾಟ್ ನೀಡಬೇಕು ಅಂತ ಆಕೆ ಕೋರ್ಟ್ನಲ್ಲಿ ಮನವಿ ಸಲ್ಲಿಸುತ್ತಾರೆ. ಈ ಪ್ರಕರಣವು ವಿಚಾರಣೆಗಾಗಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರುತ್ತೆ. ಮಹಿಳೆಯ ಬೇಡಿಕೆಗೆ ಕೋರ್ಟ್ ಅಚ್ಚರಿ. ಸಾಮಾನ್ಯವಾಗಿ ಜೀವನಾಂಶವನ್ನ ಪತಿಯ ಆರ್ಥಿಕತೆ ಸ್ಥಿತಿ, ಪತ್ನಿಯ ಅಗತ್ಯತೆಗಳು, ಮದುವೆಯ ಅವಧಿ ಮತ್ತು ದಂಪತಿಗಳು ಅನುಭವಿಸ್ತಾ ಇದ್ದಂತಹ ಜೀವನ ಶೈಲಿಯನ್ನ ಆಧರಿಸಿ ನಿರ್ಧರಿಸಲಾಗುತ್ತೆ. ಆದ್ರೆ ಇಲ್ಲಿ ಮದುವೆಯಾಗಿದ್ದು ಕೇವಲ ಹದಿನೆಂಟು ತಿಂಗಳು. ಅಷ್ಟಕ್ಕೆ ಇಷ್ಟೊಂದು ದೊಡ್ಡ ಮೊತ್ತದ ಬೇಡಿಕೆ ಇಟ್ಟಾಗ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ನೇತೃತ್ವದ ನ್ಯಾಯಪೀಠಕ್ಕೆ ಆಶ್ಚರ್ಯವಾಗುತ್ತೆ. ವಿಚಾರಣೆ ಆರಂಭವಾಗ್ತಾ ಇದ್ದಂತೆಯೇ ನ್ಯಾಯಪೀಠವು ಮಹಿಳೆಯನ್ನ ನೇರವಾಗಿ ಪ್ರಶ್ನಿಸುತ್ತೆ. ನೀವು ಒಬ್ಬ IT ವೃತ್ತಿಪರೆ, ಎಂಬಿಎ ಪದವೀಧರೆ, ನೀವು ತುಂಬಾ ವಿದ್ಯಾವಂತರು, ನೀವೇ ದುಡಿದು ಸಂಪಾದಿಸಬಹುದಲ್ಲವೇ? ಮದುವೆಯಾದ ಕೇವಲ ಹದಿನೆಂಟು ತಿಂಗಳಿಗೆ ಐಷಾರಾಮಿ ಕಾರು ಬಯಸ್ತಾ ಇದ್ದೀರಾ ಅಂದ್ರೆ ಪ್ರತಿ ತಿಂಗಳು ಒಂದು ಕೋಟಿ. ಮುಖ್ಯ ನ್ಯಾಯಮೂರ್ತಿಗಳ ಈ ಪ್ರಶ್ನೆಗಳು ಮಹಿಳೆಯ ಬೇಡಿಕೆಯ ತರ್ಕವನ್ನ ಅಲುಗಾಡಿಸಿದವು. ನ್ಯಾಯಪೀಠವು ಮುಂದುವರೆದು, ನೀವು ವಿದ್ಯಾವಂತರಾಗಿದ್ರಿ, ನೀವು ನಿಮಗಾಗಿ ಭಿಕ್ಷೆಯನ್ನ ಬೇಡಬಾರದು, ನೀವು ನಿಮಗಾಗಿ ಸಂಪಾದಿಸಿ ತಿನ್ನಬೇಕು ಅಂತ ಸ್ಪಷ್ಟ ಸಂದೇಶವನ್ನ ರವಾನಿಸಿತು. ನ್ಯಾಯಾಲಯದ ಈ ಮಾತುಗಳು ಕೇವಲ ಆ ಮಹಿಳೆಗೆ ಸೀಮಿತವಾಗಿರಲಿಲ್ಲ. ಅದು ವಿದ್ಯಾವಂತರಾಗಿ ಸ್ವಂತ ಕಾಲ ಮೇಲೆ ನಿಲ್ಲುವ ಸಾಮರ್ಥ್ಯವಿದ್ದವರು ಜೀವನಾಂಶದ ಹೆಸರಿನಲ್ಲಿ ಸುಲಭವಾಗಿ ಹಣ ಗಳಿಸುವ ಮಾರ್ಗವೆಂದು ಭಾವಿಸುವಂತಹ ಅನೇಕರಿಗೆ ನೀಡಿದ ಎಚ್ಚರಿಕೆಯ ಗಂಟೆಯಾಗಿತ್ತು. ಮುಂದುವರೆದು ಕೋರ್ಟ್ ಮಹಿಳೆಗೆ ವಾಸ್ತವದ ಅರಿವು ಮೂಡಿಸಲು ಪ್ರಯತ್ನಿಸಿತು. ನಿಮ್ಮಂತಹ ಎಂಬಿಎ ಪದವೀಧರರಿಗೆ ಬೆಂಗಳೂರು, ಹೈದರಾಬಾದ್, ಪುಣೆಯಂತಹ IT ಹಬ್ಗಳಲ್ಲಿ ಉದ್ಯೋಗಕ್ಕೆ ಹೇರಳ ಅವಕಾಶಗಳಿವೆ. ನೀವು ಸ್ವತಃ ದುಡಿದು ಉತ್ತಮ ಜೀವನವನ್ನ ನಡೆಸಬಹುದು ಅಂತ ಸಲಹೆಯನ್ನ ನೀಡಿತು. ಇಷ್ಟೊಂದು ಜೀವನಾಂಶ ಕೇಳೋದು ಸರಿಯಲ್ಲ.
ಗಂಡನ ಪರ ವಕೀಲರ ವಾದ, ಪತ್ನಿ ಹೇಳಿದ್ದೇನು? ಈ ಹಂತದಲ್ಲಿ ಪತಿಯ ಪರವಾಗಿ ಹಾಜರಾದ ಹಿರಿಯ ವಕೀಲೆ ತಮ್ಮ ವಾದವನ್ನ ಮಂಡಿಸಿದರು. ಅವರ ವಾದಗಳು ಪ್ರಕರಣಕ್ಕೆ ಮತ್ತಷ್ಟು ತಿರುವು ನೀಡಿದವು. ಮಹಿಳೆ ಕೇಳುತ್ತಿರುವ ಹನ್ನೆರಡು ಕೋಟಿ ಜೀವನಾಂಶವು ವಿಪರೀತವಾಗಿದೆ. ಹದಿನೆಂಟು ತಿಂಗಳ ದಾಂಪತ್ಯಕ್ಕೆ ಇಷ್ಟು ದೊಡ್ಡ ಮೊತ್ತವನ್ನ ನೀಡುವುದು ನ್ಯಾಯಸಮ್ಮತವಲ್ಲ. ಮಹಿಳೆಯು ಈಗಾಗಲೇ ಮುಂಬೈನಲ್ಲಿ ಎರಡು ಕಾರ್ ಪಾರ್ಕಿಂಗ್ ಸ್ಥಳಗಳನ್ನ ಹೊಂದಿರುವ ಫ್ಲಾಟ್ನಲ್ಲಿ ವಾಸವನ್ನ ಮಾಡ್ತಿದ್ದಾರೆ. ಅದನ್ನ ಬಾಡಿಗೆಗೆ ನೀಡಿ ಆದಾಯವನ್ನ ಗಳಿಸಬಹುದು. ಆಕೆ ಬೇರೆ ವಿದ್ಯಾವಂತೆ, ಆಕೆಯು ಕೆಲಸವನ್ನ ಮಾಡಬೇಕು. ಎಲ್ಲವನ್ನ ಪತಿಯಿಂದಲೇ ನಿರೀಕ್ಷೆ ಮಾಡುವುದು ಸರಿಯಲ್ಲ ಅಂತ ವಾದಿಸಿದರು. ನನ್ನ ಪತಿ ತುಂಬಾ ಶ್ರೀಮಂತ ಎಂದ ಪತ್ನಿ. ಇದೇ ವೇಳೆ ಇದಕ್ಕೆ ಉತ್ತರಿಸಿದ ಮಹಿಳೆಯು, ಆತ ತುಂಬಾ ಶ್ರೀಮಂತನಾಗಿದ್ದು ನಾನು ಮನೋವ್ಯಾಧಿ ಹೊಂದಿದ್ದೇನೆ ಅಂತ ಹೇಳಿ ಮದುವೆ ಮುರಿಯಲು ಪ್ರಯತ್ನಿಸುತ್ತಿದ್ದಾನೆ. ಮಹಿಳೆಯು ನ್ಯಾಯಪೀಠವನ್ನೇ ನಾನು ನಿಮಗೆ ಮಾನಸಿಕ ಅಸ್ವಸ್ಥ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ಪ್ರಶ್ನೆಯನ್ನ ಹಾಕ್ತಾರೆ. ಗಂಡನ ತಂದೆಯ ಆಸ್ತಿ ಪಡೆಯಲು ಸಾಧ್ಯವಿಲ್ಲ. ಈ ವೇಳೆ ಮುಖ್ಯ ನ್ಯಾಯಾಧೀಶರು ಅರ್ಜಿದಾರರಿಗೆ ತನ್ನ ದೂರವಾದ ಗಂಡನ ತಂದೆಗೆ ಸೇರಿದ ಆಸ್ತಿಗಳನ್ನ ಪಡೆಯಲು ಸಾಧ್ಯವಿಲ್ಲ ಅಂದಿದ್ದಕ್ಕೆ ಪತಿ ಸಿಟಿ ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದು ಎರಡು ವ್ಯವಹಾರಗಳನ್ನು ಸಹ ನಡೆಸ್ತಾ ಇದ್ರು ಅಂತ ಸುಪ್ರೀಂ ಕೋರ್ಟ್ಗೆ ಗಮನಕ್ಕೆ ತರಲಾಯಿತು. ನನಗೆ ಮಗು ಬೇಕಿತ್ತು, ಆದರೆ ಆತ ಮಗು ನೀಡಲಿಲ್ಲ. ನಾನು ಮನೋವ್ಯಾಧಿ ಇರುವವಳು ಅಂತ ಹೇಳಿ ವಿಚ್ಛೇದನಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ದಲ್ಲದೆ ಹಿಂದಿನ ಕೆಲಸವನ್ನ ಬಿಡುವಂತೆ ಒತ್ತಾಯಿಸಿದ್ದಾನೆ ಅಂತ ಆರೋಪಿಸಿದರು. ಮಹಿಳೆಗೆ ಎರಡು ಆಯ್ಕೆ ಕೊಟ್ಟ ಕೋರ್ಟ್. ಸುದೀರ್ಘ ವಾದ ವಿವಾದಗಳನ್ನು ಆಲಿಸಿದ ನಂತರ ನ್ಯಾಯಪೀಠವು ಮಹಿಳೆಗೆ ಎರಡು ಆಯ್ಕೆಗಳನ್ನು ಮುಂದಿಟ್ಟಿತು. ಒಂದು, ಪತಿಯು ಈಗಾಗಲೇ ನೀಡಲು ಒಪ್ಪಿರುವಂತೆ ಮುಂಬೈನಲ್ಲಿರುವ ಫ್ಲಾಟ್ ಅನ್ನ ಸ್ವೀಕರಿಸಿ ಅಲ್ಲಿಯೇ ಜೀವನವನ್ನ ಮುಂದುವರಿಸಿ. ಇನ್ನೊಂದು ಆಯ್ಕೆ, ಫ್ಲಾಟ್ ಬೇಡವಾದರೆ ನಾಲ್ಕು ಕೋಟಿ ರೂಪಾಯಿಗಳನ್ನ ಒಂದು ಬಾರಿಯ ಪರಿಹಾರವಾಗಿ ಪಡೆದುಕೊಳ್ಳಿ. ಆ ಹಣವನ್ನ ಬಳಸಿ ಪುಣೆ, ಹೈದರಾಬಾದ್ ಅಥವಾ ಬೆಂಗಳೂರಿನಂತಹ ನಗರದಲ್ಲಿ ಹೊಸ ಜೀವನವನ್ನ ಆರಂಭಿಸಿ ಮತ್ತು ನಿಮ್ಮ ವೃತ್ತಿ ಜೀವನವನ್ನ ಮುಂದುವರಿಸಿ ಅಂತ ಆದೇಶವನ್ನ ಕಾಯ್ದಿರಿಸಿದೆ. ಒಟ್ಟಿನಲ್ಲಿ ಮಹಿಳೆಯ ಅತಿರೇಕದ ಬೇಡಿಕೆಗೆ supreme court ಕೂಡ ಸಲಹೆ ನೀಡಿದೆ. ಈ ಮೂಲಕ ಒಂದು ಸಂದೇಶವನ್ನ ರವಾನಿಸಿದೆ. ವೈವಾಹಿಕ ಸಂಬಂಧವು ಒಂದು ಭಾವನಾತ್ಮಕ ಒಪ್ಪಂದವೇ ಹೊರತು ಆರ್ಥಿಕ ಲಾಭದ ವ್ಯವಹಾರವಲ್ಲ. ವಿಚ್ಛೇದನವು ದುರದೃಷ್ಟಕರ, ಆದರೆ ಅದನ್ನ ಹಣ ಮಾಡುವ ಅವಕಾಶವನ್ನಾಗಿ ಪರಿವರ್ತಿಸಿಕೊಳ್ಳಬಾರದು ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ ಕೂಡ.